ನಮಸ್ಕಾರ. ಇವತ್ತು ನಾವೊಂದು ಪ್ರಾಚೀನ ಭಾರತದ ಕಥೆಯನ್ನ ಅದರ ಆಳಕ್ಕೆ ಇಳಿದು ನೋಡೋಣ.
ನಮಸ್ಕಾರ.
ಅದೇ ಗಾಯತ್ರಿ ಮಂತ್ರದ ಮೂಲ ಕಥೆ. ಇದು ಕೇಳೋಕೆ ತುಂಬಾ ಜನರಿಗೆ ಗೊತ್ತಿರಬಹುದು, ಆದ್ರೆ ಇದರ ಹಿಂದಿನ ಕಥೆ ಬಹುಶಃ ಅಷ್ಟು ತಿಳಿದಿಲ್ಲ ಅನ್ಸುತ್ತೆ.
ಹೌದು.
ನಾವು ಮುರಳಿ ವೆಂಕಟ್ರಾವ್ ಅವರ ನಿರೂಪಣೆಯನ್ನ ಆಧಾರವಾಗಿ ಇಟ್ಕೊಂಡಿದೀವಿ. ನಮ್ಮ ಉದ್ದೇಶ ಅಂದ್ರೆ ಈ ಶಕ್ತಿಶಾಲಿ ಮಂತ್ರ ಹೇಗೆ ಬಂತು, ಅದರ ಹಿಂದಿನ ಆ ಸಂಘರ್ಷ, ಪರಿವರ್ತನೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು.
ಹೌದು. ಮಂತ್ರಗಳು ಅಂದ್ರೆ ಕೇವಲ ಪವಿತ್ರ ಶಬ್ದಗಳಷ್ಟೇ ಅಲ್ಲ. ಮಂತ್ರ ಪದದ ಅರ್ಥವೇ ಯಾವುದು ಮನಸ್ಸನ್ನು ರಕ್ಷಿಸುತ್ತದೆಯೋ ಅದು, ಅಥವಾ ಯಾವುದು ಗುಣಪಡಿಸುತ್ತದೆಯೋ ಅದು ಅಂತ.
ಓಹೋ.
ಇವು ನಮ್ಮ ಶರೀರದಲ್ಲಿ ಒಂದು ಸೂಕ್ಷ್ಮವಾದ ಕಂಪನವನ್ನ ಸೃಷ್ಟಿ ಮಾಡ್ತವೆ. ಮಾಯೆಯ ಪರದೆ ಇದೆಯಲ್ಲ, ಅಂದ್ರೆ ಈ ಸೃಷ್ಟಿಯ ಭ್ರಮಾತ್ಮಕ ಮುಸುಕು, ಅದನ್ನ ತೆಳುಗೊಳಿಸಿ ಸತ್ಯವನ್ನ, ಸೃಷ್ಟಿಕರ್ತನನ್ನ ಗ್ರಹಿಸಲು ಸಹಾಯ ಮಾಡುತ್ತವೆ ಅಂತ ಒಂದು ನಂಬಿಕೆ. ಈ ಹಲವಾರು ಮಂತ್ರಗಳಲ್ಲಿ ಗಾಯತ್ರಿ ಮಂತ್ರ, ಇದರಲ್ಲಿ 24 ಅಕ್ಷರಗಳಿವೆ. ಇದು ಅತ್ಯಂತ ಶ್ರೇಷ್ಠವಾದದ್ದು, ಜ್ಞಾನೋದಯಕ್ಕೆ ದಾರಿ ತೋರಿಸುತ್ತೆ ಅಂತ ಪರಿಗಣಿಸಲಾಗಿದೆ.
ಹಾಗಾದ್ರೆ ಈ ಮಂತ್ರದ ಕಥೆ ಶುರುವಾಗೋದೆಲ್ಲಿಂದ, ಯಾವಾಗ?
ಕಥೆ ನಡೆಯೋದು ಸತ್ಯಯುಗದಲ್ಲಿ, ಬಹಳ ಹಿಂದೆ. ವಿಶ್ವಾಮಿತ್ರ ಅಂತ ಒಬ್ಬ ರಾಜ ಇದ್ದ. ಹೆಸರೇ ಹೇಳೋ ಹಾಗೆ ವಿಶ್ವದ ಮಿತ್ರ. ಅವನು ತುಂಬ ನ್ಯಾಯದಿಂದ, ಶಕ್ತಿಯಿಂದ, ಪ್ರೀತಿಯಿಂದ ರಾಜ್ಯಭಾರ ಮಾಡ್ತಿದ್ದ. ಒಮ್ಮೆ ಅವನು ತನ್ನ ರಾಜ್ಯವೆಲ್ಲ ಸುತ್ತಬೇಕಾದ್ರೆ ತನ್ನ ಗುರುಗಳಾದ ಬ್ರಹ್ಮರ್ಷಿ ವಸಿಷ್ಠರ ಆಶ್ರಮಕ್ಕೆ ಭೇಟಿ ಕೊಡ್ತಾನೆ.
ಒಂದ್ ನಿಮಿಷ, ಬ್ರಹ್ಮರ್ಷಿ ಅಂದ್ರೆ ಅದು ಕೇವಲ ಋಷಿಗಿಂತ ಬೇರೆನಾ?
ಹೌದೌದು. ಬ್ರಹ್ಮರ್ಷಿ ಅಂದ್ರೆ ಅವರು ಸದಾ ಬ್ರಹ್ಮನ ಜೊತೆ, ಅಂದರೆ ಸೃಷ್ಟಿಕರ್ತನ ಜೊತೆ ಸಂಪರ್ಕದಲ್ಲಿರ್ತಾರೆ ಅಂತ ಅರ್ಥ. ಅವರ ಮಾತು ಬಹುತೇಕ ದೇವರ ಮಾತೇ ಇದ್ದ ಹಾಗೆ.
ಓಹೋ.
ಅವರ ಕೈಯಲ್ಲಿ ಒಂದು ಬ್ರಹ್ಮದಂಡ ಇರುತ್ತಿತ್ತು, ಒಂದು ಮರದ ಕೋಲು. ಅದು ಅವರ ಆ ದೈವಿ ಸಂಪರ್ಕದ ಸಂಕೇತ. ಆ ಕಾಲದಲ್ಲಿ ರಾಜ ಜನರ ಲೌಕಿಕ ಯೋಗಕ್ಷೇಮ ನೋಡ್ಕೊಂಡ್ರೆ ಋಷಿಗಳು ಆಧ್ಯಾತ್ಮಿಕ ವಿಚಾರಗಳನ್ನ, ಮಾರ್ಗದರ್ಶನವನ್ನ ನೋಡ್ಕೊಳ್ತಿದ್ರು.
ಸರಿ ಸರಿ, ಅರ್ಥವಾಯ್ತು. ವಿಶ್ವಾಮಿತ್ರ ಆಶ್ರಮಕ್ಕೆ ಹೋದಾಗ ಏನಾಯ್ತು?
ವಸಿಷ್ಠರು ರಾಜ ಮತ್ತು ಅವನ ಇಡೀ ಸೈನ್ಯ ಬಂದಿದೆಯಲ್ಲ, ಅವರಿಗೆಲ್ಲ ಊಟದ ವ್ಯವಸ್ಥೆ ಮಾಡಬೇಕಿತ್ತು. ಅವರು ತಮ್ಮ ಆಶ್ರಮದಲ್ಲಿದ್ದ ಕಾಮಧೇನು ಅನ್ನೋ ಒಂದು ವಿಶೇಷ ಹಸುವಿಗೆ ಹೇಳ್ತಾರೆ.
ಕಾಮಧೇನು, ಕೇಳಿದಿನಿ ಇದ್ರ ಬಗ್ಗೆ.
ಹೌದು. ಅದು ತಕ್ಷಣವೇ ಒಂದು ಅದ್ಭುತವಾದ ಸ್ವರ್ಗದಲ್ಲೇ ಸಿಗೋ ತರಹದ ಭೋಜನವನ್ನ ಸೃಷ್ಟಿ ಮಾಡಿಬಿಡುತ್ತೆ.
ಹೌದಾ?
ಇದನ್ನು ನೋಡಿದ ವಿಶ್ವಾಮಿತ್ರನಿಗೆ ಆಶ್ಚರ್ಯ, ಜೊತೆಗೆ ಆಸೆನೂ ಹುಟ್ಟುತ್ತೆ, ಆ ಹಸು ತನಗ್ ಬೇಕು ಅಂತ.
ಆಸೆನಾ ರಾಜನಿಗೆ?
ಹೌದು. ಅವನು ಅದಕ್ಕಾಗಿ ಏನು ಬೇಕಾದರೂ ಕೊಡೋಕ್ ಸಿದ್ಧನಾಗ್ತಾನೆ. 10,000 ಹಸುಗಳು, ಆನೆಗಳು, ಕುದುರೆಗಳು, ಬೆಲೆಬಾಳೋ ರತ್ನಗಳು ಎಲ್ಲವನ್ನೂ ಕೊಡ್ತೀನಿ, ಈ ಹಸುವನ್ನ ಕೊಡಿ ಅಂತ ಕೇಳ್ತಾನೆ.
ವಸಿಷ್ಠರು ಏನ್ ಹೇಳಿದ್ರು?
ವಸಿಷ್ಠರು ತುಂಬಾ ಶಾಂತವಾಗಿ, ಇಲ್ಲ ರಾಜ, ಈ ಹಸುವಿನ ಧರ್ಮ ಅಂದ್ರೆ ಕರ್ತವ್ಯ ಆಶ್ರಮದ ಅಗತ್ಯಗಳನ್ನ ಪೂರೈಸೋದು, ಇದು ಅರಮನೆಗೆ ಸೇರಿದ್ದಲ್ಲ ಅಂತ ನಿರಾಕರಿಸ್ತಾರೆ.
ಇಲ್ಲಿ ಲೌಕಿಕ ಆಸೆ ಮತ್ತು ಧಾರ್ಮಿಕ ಕರ್ತವ್ಯದ ನಡುವಿನ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣಿಸುತ್ತೆ.
ನಿಜ.
ಆದ್ರೆ ರಾಜನಿಗೆ ಅಷ್ಟು ದೊಡ್ಡ ಆಫರ್ ನಿರಾಕರಿಸಿದ್ರೆ ಕೋಪ ಬರಲ್ವಾ?
ಬಂತು. ವಿಶ್ವಾಮಿತ್ರನಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವನು ತನ್ನ ಸೈನಿಕರಿಗೆ ಬಲವಂತವಾಗಿ ಆ ಹಸುವನ್ನು ಎಳ್ಕೊಂಡೋಗಕ್ಕೆ ಹೇಳ್ತಾನೆ.
ಅಯ್ಯೋ!
ಆಗ ವಸಿಷ್ಠರು ಆ ಹಸುಗ ಆಜ್ಞೆ ಮಾಡ್ತಾರೆ. ಆ ಕಾಮಧೇನು ತನ್ನೊಳಗಿಂದಲೇ ಸಾವಿರಾರು ದೈವಿಕ ಸೈನಿಕರನ್ನ ಸೃಷ್ಟಿ ಮಾಡಿ ವಿಶ್ವಾಮಿತ್ರನ ಇಡೀ ಸೈನ್ಯವನ್ನ ಕೆಲವೇ ಕ್ಷಣಗಳಲ್ಲಿ ನಾಶ ಮಾಡಿಬಿಡುತ್ತೆ.
ಏನಿದು? ಅಂದ್ರೆ ರಾಜನ ಸೈನ್ಯ ಸಂಪೂರ್ಣವಾಗಿ ಸೋತ್ಹೋಯ್ತಾ?
ಹೌದು, ಅವನ ಲೌಕಿಕ ಶಕ್ತಿ, ಆ ಮಾನವ ಶಕ್ತಿ ಸಂಪೂರ್ಣವಾಗಿ ಸೋತೋಯ್ತು.
ಇದ್ರಿಂದ ವಿಶ್ವಾಮಿತ್ರನಿಗೆ ತೀವ್ರ ಅವಮಾನ ಆಗುತ್ತೆ.
ಸೇಡು ತೀರಿಸಿಕೊಳ್ಳಲೇಬೇಕು ಅಂತ ನಿರ್ಧರಿಸಿ ಅವನು ತಪಸ್ಸಿಗೆ ಹೋಗ್ತಾನೆ.
ತಪಸ್ಸು ಅಂದ್ರೆ ದೇವರನ್ನ ಮೆಚ್ಚಿಸಿ ಶಕ್ತಿ ಪಡೆಯೋಕೆ ಅಲ್ವಾ?
ಹೌದು. ಅವನು ಶಿವನನ್ನ ಕುರಿತು ಕಠಿಣ ತಪಸ್ಸು ಮಾಡ್ತಾನೆ. ಓಂ ನಮಃ ಶಿವಾಯ ಅಂತ ಜಪಿಸ್ತಾ 1000 ವರ್ಷಗಳ ಕಾಲ.
1000 ವರ್ಷ! ಅಬ್ಬಬ್ಬ, ಸೇಡಿಗೋಸ್ಕರ ಇಷ್ಟೊಂದು ದೃಢ ಸಂಕಲ್ಪನ!
ಹೌದು, ಆ ಕಾಲ ಹಾಗಿತ್ತು. ಕೊನೆಗೆ ಶಿವ ಪ್ರತ್ಯಕ್ಷನಾಗಿ ಅವನಿಗೆ ಎಲ್ಲ ಅಸ್ತ್ರಗಳ ವರವನ್ನ ಕೊಡ್ತಾನೆ. ಭೌತಿಕ, ಸೂಕ್ಷ್ಮ, ದೈವಿಕ ಅಸ್ತ್ರಗಳು, ಜೊತೆಗೆ ಪ್ರಕೃತಿಯ ಶಕ್ತಿಗಳಾದ ಗಾಳಿ, ನೀರು, ಬೆಂಕಿ ಎಲ್ಲದರ ಮೇಲೂ ನಿಯಂತ್ರಣ ಸಿಗುತ್ತೆ.
ಇಷ್ಟೆಲ್ಲ ಶಕ್ತಿ ಪಡೆದ ಮೇಲೆ ಸುಮ್ನಿರ್ಲಿಲ್ಲ ಅನ್ಸುತ್ತೆ.
ಖಂಡಿತ ಇಲ್ಲ. ಈ ಹೊಸ ಶಕ್ತಿಗಳ ಜೊತೆ ಅವನು ನೇರವಾಗಿ ವಸಿಷ್ಠರ ಆಶ್ರಮಕ್ಕೆ ಹೋಗಿ ದಾಳಿ ಮಾಡ್ತಾನೆ. ತನ್ನ ಅಗ್ನಿಯಸ್ತ್ರವನ್ನ ಪ್ರಯೋಗಿಸಿ ಆಶ್ರಮವನ್ನೇ ಸುಡೋಕ್ ನೋಡ್ತಾನೆ.
ಆದ್ರೆ ವಸಿಷ್ಠ ಹತ್ರ ಬ್ರಹ್ಮದಂಡ ಇತ್ತಲ್ಲ?
ಎಕ್ಸಾಕ್ಟ್ಲಿ. ವಸಿಷ್ಠರು ಶಾಂತವಾಗಿ ತಮ್ಮ ಬ್ರಹ್ಮದಂಡದಿಂದ ಆ ಅಗ್ನಿಯಸ್ತ್ರದ ಶಕ್ತಿಯನ್ನೆಲ್ಲ ಹೀರ್ಕೊಂಡ್ಬಿಡ್ತಾರೆ.
ಓ!
ವಿಶ್ವಾಮಿತ್ರ ಆಮೇಲೆ ನೀರಿನ ಶಕ್ತಿ ವರುಣಾಸ್ತ್ರ, ಗಾಳಿಯ ಶಕ್ತಿ ವಾಯುವ್ಯಾಸ್ತ್ರ ಪ್ರಯೋಗಿಸ್ತಾನೆ. ವಸಿಷ್ಠರು ಅದನ್ನೂ ಹೀರ್ಕೊಂಡ್ಬಿಡ್ತಾರೆ. ಕೊನೆಗೆ ವಿಶ್ವಾಮಿತ್ರ ತನ್ನತ್ರ ಇದ್ದ ಅತ್ಯಂತ ಶಕ್ತಿಶಾಲಿ ಅಸ್ತ್ರ, ಸೃಷ್ಟಿಯನ್ನೇ ನಾಶ ಮಾಡಬಲ್ಲ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗ ಮಾಡ್ತಾನೆ.
ಬ್ರಹ್ಮಾಸ್ತ್ರವನ್ನೇ? ಆಗೇನಾಯ್ತು?
ನಂಬೋಕೆ ಕಷ್ಟ ಆಗ್ಬೋದು, ಆದ್ರೆ ವಸಿಷ್ಠರು ತಮ್ಮ ಬ್ರಹ್ಮದಂಡದ ಶಕ್ತಿಯಿಂದ ಆ ಬ್ರಹ್ಮಾಸ್ತ್ರವನ್ನು ನುಂಗಿ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿಬಿಡ್ತಾರೆ.
ಇದು ನಿಜವಾಗ್ಲೂ ನಂಬಲ ಸಾಧ್ಯ. ತನ್ನೆಲ್ಲ ದೈವಿ ಅಸ್ತ್ರಗಳೂ ವಿಫಲವಾದಾಗ ವಿಶ್ವಾಮಿತ್ರನಿಗೆ ಏನನ್ಸಿರ್ಬೇಕಾಯಿ?
ಆಗ ಅವನಿಗೆ ಜ್ಞಾನೋದಯ ಆಗುತ್ತೆ. ತಾನು ಸಾವಿರಾರು ವರ್ಷ ಕಷ್ಟಪಟ್ಟು ಪಡೆದ ಈ ಎಲ್ಲ ಶಕ್ತಿಗಳು ವಸಿಷ್ಠರ ಆಂತರಿಕ ಶಕ್ತಿ, ಆ ದೈವಿಕ ಸಂಪರ್ಕದ ಮುಂದೆ ಏನೂ ಅಲ್ಲ ಅನ್ನೋ ಅರಿವು ಮೂಡುತ್ತೆ.
ದೊಡ್ಡ ಪಾಠ ಕಲಿತ ಹಾಗಾಯ್ತು.
ಹೌದು. ತಾನು ಮಾಡಿದ ತಪ್ಪಿಗೆ, ಅಹಂಕಾರಕ್ಕೆ ತುಂಬ ಪಶ್ಚಾತ್ತಾಪ ಪಡ್ತಾನೆ. ಆಗ ಅವನು ಒಂದು ದೃಢ ಸಂಕಲ್ಪ ಮಾಡ್ತಾನೆ, ತಾನೂ ವಸಿಷ್ಠರ ಹಾಗೆ ಬ್ರಹ್ಮರ್ಷಿ ಆಗ್ಬೇಕು ಅಂತ.
ಮತ್ತೆ ತಪಸ್ಸಿಗೆ ಹೋಗ್ತಾನಾ?
ಹೌದು. ಅದೇ ಈ ಸಾರಿ ಶಕ್ತಿ ಪಡೆಯೋಕಲ್ಲ, ಅಧಿಕಾರಕ್ಕಾಗ್ಲಿ ಸೇಡಿಗಾಗ್ಲಿ ಅಲ್ಲ, ಆತ್ಮಶುದ್ಧಿಗಾಗಿ.
ಈ ಸಲದ ತಪಸ್ಸು ಹೇಗಿತ್ತು?
ಈ ಬಾರಿ ಅವನು ತನ್ನೊಳಗಿನ ಆ ಕೋಪ, ಆಸೆ, ಅಂಟಿಕೊಳ್ಳುವಿಕೆ, ಅಹಂಕಾರ ಎಲ್ಲವನ್ನೂ ತ್ಯಜಿಸ್ತಾನೆ. ಕೇವಲ ಸೃಷ್ಟಿಕರ್ತನ ಮೇಲೆ ತನ್ನ ಗಮನವನ್ನ ಕೇಂದ್ರೀಕರಿಸಿ ಸಾವಿರಾರು ವರ್ಷಗಳ ಕಾಲ ಗಾಢವಾದ ಧ್ಯಾನದಲ್ಲಿ ಮುಳುಗ್ತಾನೆ.
ಆಮೇಲೆ?
ಅವನ ಈ ಪರಿವರ್ತನೆ, ಆ ಶುದ್ಧತೆಗೆ ಮೆಚ್ಚಿ ಕೊನೆಗೆ ಬ್ರಹ್ಮ ಮತ್ತು ವಿಷ್ಣು ಇಬ್ಬರೂ ಪ್ರತ್ಯಕ್ಷರಾಗ್ತಾರೆ. ಅವನನ್ನ ಬ್ರಹ್ಮರ್ಷಿ ಅಂತ ಘೋಷಣೆ ಮಾಡಿ ವಸಿಷ್ಠರತ್ರ ಇದ್ದ ಹಾಗೆ ಒಂದು ಬ್ರಹ್ಮದಂಡವನ್ನು ಕೊಡ್ತಾರೆ.
ಅಂದ್ರೆ ಕೊನೆಗೂ ಅವನ್ ಸಾಧಿಸ್ದ, ಬ್ರಹ್ಮರ್ಷಿಯಾದ.
ಆದ. ಆದರೆ ಒಂದು ಸಮಸ್ಯೆ.
ಅವನಿಗೆ ತಾನು ಹಿಂದೆ ಮಾಡಿದ ಪಾಪ ಕಾಡುತ್ತೆ. ನಾನು ನನ್ನ ಗುರುವನ್ನೇ ಕೊಲ್ಲೋಕೆ ಪ್ರಯತ್ನಪಟ್ಟೆ, ಆ ಪಾಪಿ ಕೈಗಳಿಂದ ಈ ಪವಿತ್ರ ದಂಡವನ್ನ ಹೇಗೆ ಸ್ವೀಕರಿಸ್ಲಿ ಅಂತ ಹಿಂಜರಿತಾನೆ.
ಓ.
ಆಗ ವಿಷ್ಣು ಒಂದು ಉಪಾಯ ಹೇಳ್ತಾನೆ. ವಿಶ್ವಾಮಿತ್ರ, ಮುಂದೆ ಕಲಿಯುಗ ಬರುತ್ತೆ. ಆ ಕಾಲದಲ್ಲಿ ಮನುಷ್ಯರು ದುರ್ಬಲರಾಗಿರ್ತಾರೆ. ಅವರಿಗೆ ಜ್ಞಾನೋದಯ ಪಡೆಯೋದು ಕಷ್ಟ ಆಗುತ್ತೆ. ಅವರಿಗೋಸ್ಕರ ಸುಲಭವಾಗಿ ಜ್ಞಾನ ಪಡೆಯೋಕೆ ಒಂದು ದಾರಿಯನ್ನ ಕಂಡಿಡಿ ಅಂತ ಕೇಳ್ಕೊಳ್ತಾನೆ.
ಹಾ, ಆಗಲೇ ಗಾಯತ್ರಿ ಮಂತ್ರದ ಉಗಮ ಆಗೋದು.
ಹೌದು, ಅದೇ ಸಂದರ್ಭ. ವಿಶ್ವಾಮಿತ್ರ ಮತ್ತೆ ಧ್ಯಾನಕ್ಕೆ ಕೂತು ಬರಲಿರುವ ಕಲಿಯುಗದ ಜನರ ಕಷ್ಟ, ದುಃಖ, ಅಜ್ಞಾನ ಅದನ್ನೆಲ್ಲ ತನ್ನೊಳಗೆ ಅನುಭವಿಸ್ತಾನೆ. ಆ ನೋವನ್ನ ಅನುಭವಿಸುವಾಗಲೇ ಆ ನೋವನ್ನ ಕಡಿಮೆ ಮಾಡುವ ಶಕ್ತಿಯುಳ್ಳ 24 ಚಿನ್ನದ ಅಕ್ಷರಗಳು ಅವನಿಗೆ ದಿವ್ಯ ಶ್ರವಣದ ಮೂಲಕ ಕೇಳಿಸ್ತವೆ.
ಆ 24 ಅಕ್ಷರಗಳೇ ಗಾಯತ್ರಿ ಮಂತ್ರ.
ಅದೇ ಗಾಯತ್ರಿ ಮಂತ್ರ. ಅದನ್ನ ಜಪಿಸಿದ ತಕ್ಷಣ ಅವನ ಹೃದಯದಲ್ಲಿದ್ದ ಆ ಕಲಿಯುಗದ ಜನರ ನೋವು ಮಾಯವಾಗುತ್ತೆ. ಹೀಗೆ ವಿಶ್ವಾಮಿತ್ರನ ತೀವ್ರವಾದ ಹೋರಾಟ, ಪಶ್ಚಾತ್ತಾಪ ಮತ್ತು ಕೊನೆಗೆ ದೈವಿಕ ಕೃಪೆಯಿಂದ ಈ ಮಂತ್ರ ಮಾನವಕುಲಕ್ಕೆ ಒಂದು ವರವಾಗಿಸಿತ್ತು.
ಆಹಾ, ಅದ್ಭುತವಾದ ಕತೆ. ಅಂದ್ರೆ ಒಬ್ಬ ಯೋಧನ ಕೋಪ, ಸೇಡು, ಪರಿಶ್ರಮ, ಪಶ್ಚಾತ್ತಾಪ ಮತ್ತು ಕೊನೆಗೆ ಮೂಡಿದ ಕರುಣೆ ಇವೆಲ್ಲವೂ ಸೇರಿ ಈ ಮಹಾನ್ ಮಂತ್ರ ಜನ್ಮತಾಳಿತು.
ನಿಖರವಾಗಿ. ಸ್ವತಃ ವಸಿಷ್ಠರೇ ಕೊನೆಗೆ ವಿಶ್ವಾಮಿತ್ರನ್ನ ಶ್ಲಾಘಿಸ್ತಾರೆ. ದೇವರು ನಿನ್ನ ಕೋಪವನ್ನೂ ಸಹ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಬಳಸ್ಕೊಂಡ ನೋಡು ಅಂತ ಹೇಳ್ತಾರೆ.
ಹಾಗಾದ್ರೆ ಈ ಕಥೆಯಿಂದ ನಾವೇನು ಕಲಿಬಹುದು? ಇದು ಕೇವಲ ಶಕ್ತಿಗಳ ನಡುವಿನ ಯುದ್ಧದ ಕಥೆ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ಇದು ಅಹಂಕಾರದಿಂದ ಕೂಡಿದ ಶಕ್ತಿಯ ಹುಡುಕಾಟದಿಂದ ಶುರುವಾಗಿ ಆತ್ಮಶುದ್ಧಿ, ಪಶ್ಚಾತ್ತಾಪದ ಮೂಲಕ ಆಧ್ಯಾತ್ಮಿಕ ಜ್ಞಾನೋದಯದ ಕಡೆಗೆ ಸಾಗುವ ಒಂದು ಪರಿವರ್ತನೆಯ ಪ್ರಯಾಣ.
ಹೌದು. ಹೇಗೆ ತೀವ್ರವಾದ ಸಂಘರ್ಷವೂ ಕೂಡ ಗಾಯತ್ರಿ ಮಂತ್ರದಂತ ಒಂದು ಅಮೂಲ್ಯವಾದ ಕೊಡುಗೆಗೆ ಕಾರಣವಾಗಬಹುದು ಅನ್ನೋದನ್ನ ಇದು ತೋರಿಸುತ್ತೆ.
ಹೌದು. ಇದರಲ್ಲಿ ಇನ್ನೊಂದು ಮುಖ್ಯವಾದ ಒಳನೋಟ ಇದೆ ಅನ್ಸುತ್ತೆ. ನಿಜವಾದ ಶಕ್ತಿ ಎಂದ್ರೇನು? ಅದು ಇತರರ ಮೇಲೆ ಅಥವಾ ಪ್ರಕೃತಿಯ ಮೇಲೆ ಅಧಿಕಾರ ಸಾಧಿಸುವುದಲ್ಲ. ಅದನ್ನ ವಿಶ್ವಾಮಿತ್ರ ಮೊದಲು ಬಯಸಿದ್ದು. ಬದಲಿಗೆ ನಿಜವಾದ ಶಕ್ತಿ ಅಂದ್ರೆ ತನ್ನ ಒಳಗಿನ ದೌರ್ಬಲ್ಯಗಳಾದ ಕೋಪ, ಅಹಂಕಾರಗಳ ಮೇಲೆ ಹಿಡಿತ ಸಾಧಿಸೋದು ಮತ್ತು ಆ ದೈವಿಕತೆಯ ಜೊತೆಗಿನ ಸಂಪರ್ಕ. ಇದನ್ನ ವಸಿಷ್ಠರು ಹೊಂದಿದ್ರು, ವಿಶ್ವಾಮಿತ್ರ ಕೊನೆಗೆ ಸಾಧಿಸಿದ.
ಅತ್ಯಂತ ತೀವ್ರವಾದ ಹೋರಾಟ, ಪಶ್ಚಾತ್ತಾಪದಿಂದ ಇಂತಹ ಒಂದು ಅಮೂಲ್ಯವಾದ, ಎಲ್ಲರಿಗೂ ಲಭ್ಯವಿರುವ ಜ್ಞಾನದ ಸಾಧನ ಹುಟ್ಕೊಂಡಿದ್ದು ನಿಜಕ್ಕೂ ವಿಸ್ಮಯಕಾರಿ.
ಹೌದು. ಹಾಗಾಗಿ ಇದು ಕೊನೆಯಲ್ಲಿ ಒಂದು ಪ್ರಶ್ನೆಯನ್ನು ನಮ್ಮ ಮುಂದೆ ಇಡುತ್ತೆ. ಇಂತಹ ಶಕ್ತಿಯುತ ಸಾಧನ ನಮ್ಮೆಲ್ಲರಿಗೂ ಸುಲಭವಾಗಿ ಲಭ್ಯವಿದೆ ಅನ್ನೋದು ನಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮ ಸ್ವಂತ ಪ್ರಯತ್ನ ಮತ್ತು ಆ ದೈವಿಕ ಅನುಗ್ರಹದ ನಡುವಿನ ಸಂಬಂಧದ ಬಗ್ಗೆ ಏನ್ ಹೇಳುತ್ತೆ? ಇದು ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?